ವಾಸ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದೂರಾಶೀಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಸಕಲ ಯತಿ ದಾಸವರೇಣ್ಯರನ್ನು ಶ್ರದ್ಧಾಭಕ್ತಿಯಿಂದ ಸ್ಮರಿಸುತ್ತಾ ನಮ್ಮ ಕುಲದೈವವಾದ ಶ್ರೀ ಲಕ್ಷ್ಮೀ ಬಂಡೆ ರಂಗನಾಥ ಸ್ವಾಮಿಯ ಪಾದಗಳಲ್ಲಿ ಶ್ರದ್ಧಾಭಕ್ತಿಯಿಂದ ನಮಸ್ಕರಿಸಿ ಎಲ್ಲ ಕೇಳುಗ ಸಹೃದಯರಿಗೂ ಕೂಡ ವಂದಿಸ್ತಾ ಶ್ರೀ ಜಗನ್ನಾಥದಾಸರಿಂದ ರಚಿತವಾಗಿರ್ತಕ್ಕಂತಹ ಫಲವಿದು ಬಾಳ್ದುದಕ್ಕೆ ಈ ಕೃತಿಯ ನುಡಿಗಳ ಯಥಾಮತಿ ಅರ್ಥಚಿಂತನೆಯನ್ನು ಶ್ರೀ ಹರಿವಾಯುಗುರುಗಳ ಅನುಗ್ರಹದಿಂದ ನೋಡ್ತಾ ಬಂದಿದ್ದೇವೆ. ಇಂದು 10ನೇ ನುಡಿಯ ಅರ್ಥಚಿಂತನೆಯನ್ನು ಯಥಾಮತಿಯಾಗಿ ನೋಡಿಕೊಂಡು ಬರೋಣ. ಈ 9ನೇ ನುಡಿಯಲ್ಲಿ ಹಂಸವನ್ನು ಮೊದಲು ಮಾಡಿಕೊಂಡು, ಹಂಸರೂಪಿ ಪರಮಾತ್ಮನನ್ನು ಮೊದಲು ಮಾಡಿಕೊಂಡು 18 ರೂಪಗಳ ಸಂಸ್ಥಾನವನ್ನು ತಿಳಿದು ಆಯಾ ಆಯಾ ವಸ್ತುಗಳಲ್ಲಿ ಭಗವಂತನ ಸ್ಥಾನಗಳನ್ನು ತಿಳಿದುಕೊಂಡು ಆ ರೀತಿಯಾಗಿ ಚಿಂತಿಸುವುದೇ ಫಲ ಎಂದು ಹೇಳಿದರು. ಅದಾಗದಿದ್ದರೆ ಏನು ಮಾಡೋದು? ಈ ಎಲ್ಲ ರೂಪಗಳ ಚಿಂತನೆಯನ್ನು ಮಾಡುವವರ ಸೇವಿಸುವುದು, ಅವರನ್ನು ಆರಾಧಿಸುವುದು, ಮಾಡುವುದೂ ಕೂಡ ಫಲ ಎಂದು ದಾಸಾರ್ಯರು ತಿಳಿಸಿಕೊಟ್ಟರು. ಈ 10ನೇ ನುಡಿಯಲ್ಲಿ ಯಾವ ತಾತ್ಪರ್ಯವನ್ನು ಇಟ್ಟಿದ್ದಾರೆ ಎಂಬುದನ್ನು ನೋಡೋಣ. ವರಗಾಯತ್ರಿ ನಾಮಕ ಹರಿಗೀರೆರಡಂಗ್ರಿಗಳ ವಿವರವ ತಿಳಿದು ತರುವಾಯದಿ ಷಡ್ವಿಧರ ರೂಪವ ಸಾದರದಲ್ಲಿ ಧೇನಿಸಿ ನಿರುತ ಜಪಿಸುವುದೇ ಫಲವಿದು ಬಾಳ್ದುದಕ್ಕೆ. ಈ 10ನೇ ನುಡಿಯಲ್ಲಿ ವರಗಾಯತ್ರಿ ಅಂದರೆ ವರ ಎಂದರೆ ಶ್ರೇಷ್ಠವಾಗಿರ್ತಕ್ಕಂತಹದ್ದು, ಶ್ರೇಷ್ಠವಾಗಿರುವಂತಹ ಗಾಯತ್ರಿ ನಾಮಕನಾಗಿರ್ತಕ್ಕಂತಹ ಭಗವಂತನನ್ನು ಶ್ರೀಹರಿಯ ವಿವರವನ್ನು ತಿಳಿಯಬೇಕು. ತರುವಾಯದಿ ಅಂದರೆ ಈ ವಿವರವನ್ನು ತಿಳಿದು ಶ್ರೀಹರಿಯ ವಿವರವನ್ನು ಗಾಯತ್ರಿ ಶ್ರೇಷ್ಠವಾಗಿರುವಂತಹ ಗಾಯತ್ರಿ ಮಂತ್ರದ ಮುಖಾಂತರವಾಗಿ ಶ್ರೀಹರಿಯ ವಿವರವನ್ನು ತಿಳಿದು ತದನಂತರದಲ್ಲಿ ಷಡ್ವಿಧ ರೂಪವ, ಈ ಆರು ವಿಧವಾದ ರೂಪಗಳನ್ನು ಚಿಂತನೆ ಮಾಡ್ತಾ, ಧ್ಯಾನಿಸಿ, ಧ್ಯಾನ ಮಾಡ್ತಾ ನಿರುತ ಜಪಿಸುವುದೇ ಫಲ ಎಂದು ಇಲ್ಲಿ ದಾಸಾರ್ಯರು ಹೇಳ್ತಾ ಇದ್ದಾರೆ. ಇದರ ವಿಶೇಷ ಚಿಂತನೆಯನ್ನು ಯಥಾಮತಿ ನೋಡೋಣ. ವರ ಗಾಯತ್ರಿ ಅಂತ ಹೇಳಿದ್ರು. ವರ ಅಂದರೆ ಶ್ರೇಷ್ಠ ಎಂದು ಈ ಮೊದಲೇ ಹೇಳಿದೆ. ಹಾಗಿದ್ರೆ ಗಾಯತ್ರಿ ಮಂತ್ರ ಅತ್ಯಂತ ಶ್ರೇಷ್ಠವಾಗಿರುವಂತಹ ಮಂತ್ರ ಯಾಕೆ ಅಂದರೆ, ಈ ಶ್ರೇಷ್ಠವಾಗಿರುವಂತಹ ಗಾಯತ್ರಿ ಮಂತ್ರ, ಈ ಮಂತ್ರದಿಂದ, ಈ ಗಾಯತ್ರಿ ಮಂತ್ರದಿಂದ ಪ್ರತಿಪಾದ್ಯನಾಗಿರ್ತಕ್ಕಂತಹ ಶ್ರೀಮನ್ನಾರಾಯಣರನ್ನು ಚಿಂತನೆ ಮಾಡಬೇಕು ಅಂತ, ಇದರ ವಿವರವನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಬೇಕು ಅಂತ. ಹಾಗಿದ್ರೆ ಇದರ ವಿವರ ಏನಿದೆ? ಈ ನಾಲ್ಕು ಪಾದಗಳಲ್ಲಿ ಇರ್ತಕ್ಕಂತಹ ಗಾಯತ್ರಿ ಮಂತ್ರದ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹದ್ದು ಅಂದರೆ ಇದನ್ನು ವಿಶ್ವಾಮಿತ್ರ ಮಹರ್ಷಿಗಳು ಜಗತ್ತಿಗೆ ಕೊಟ್ಟಿದ್ದಾರೆ. ಇದು ಪ್ರತಿ ಬ್ರಾಹ್ಮಣ ತನ್ನ ಉಳುವಿಗಾಗಿ ಮಾಡುವಂತಹ ಅತ್ಯುತ್ತಮವಾಗಿರುವಂತಹ ಜಪವಾಗಿದೆ. ಶಾಸ್ತ್ರದ ಒಂದು ವಿಧಿಯಾಗಿದೆ, ನಿಯಮವಾಗಿದೆ. ವಿಧಿ ನಿಷೇಧಗಳು ಅಂತ ಏನು ಧರ್ಮಶಾಸ್ತ್ರದಲ್ಲಿ ವಿವರಣೆಯನ್ನು ಕೊಡ್ತಾ ಇದ್ದಾರೋ ಅದರಲ್ಲಿ ಬರ್ತಕ್ಕಂತಹ ನಿಯಮ ಇದು. ಪ್ರತಿ ಬ್ರಾಹ್ಮಣರು ಹೇಳಲೇಬೇಕಾಗಿರ್ತಕ್ಕಂತಹದ್ದು, ತಮ್ಮ ಬ್ರಾಹ್ಮಣ್ಯದ ಉಳುವಿಗಾಗಿ ಹೇಳಲೇಬೇಕಾಗಿರ್ತಕ್ಕಂತಹ ಮಂತ್ರ ಇದು. ಬ್ರಾಹ್ಮಣರ ಅಸ್ಮಿತೆ ಅಂದರೂ ಕೂಡ ತಪ್ಪಾಗಲ್ಲ. ಇದು ಓಂಕಾರದಿಂದ ಪ್ರಾರಂಭವಾಗತ್ತೆ. ಅ ಉ ಮ ಈ ವರ್ಣಗಳನ್ನು ಒಳಗೊಂಡಿರ್ತಕ್ಕಂತಹ ಓಂಕಾರ, ಪ್ರಣವ ಮಂತ್ರ ಅಂತ ಹೇಳ್ತಾರೆ. ಇದರಲ್ಲಿ ಭಗವಂತನ ಎಲ್ಲ ರೀತಿಯಾಗಿರುವಂತಹ ವಿಷಯಗಳು ಇವೆ, ಗುಣರೂಪಗಳ ಚಿಂತನೆ ಇದೆ. ಇದರ ಓಂಕಾರದ ವಿಸ್ತಾರ ರೂಪವೇ ಗಾಯತ್ರಿ ಮಂತ್ರ ಅಂತ. ಈ ಗಾಯತ್ರಿ ಮಂತ್ರದ ವಿಸ್ತಾರ ರೂಪವೇ ಪುರುಷ ಸೂಕ್ತ. ಈ ಪುರುಷ ಸೂಕ್ತದ ವಿಸ್ತಾರವೇ ನಾಲ್ಕು ವೇದಗಳು. ಈ ಎಲ್ಲ ವೇದಗಳ ಸಾರವೂ ಕೂಡ ಗಾಯತ್ರಿ ಮಂತ್ರದಲ್ಲಿ ಇದೆ ಎಂದ ಹಾಗಾಯಿತು ಅಲ್ವಾ? ಆದ್ದರಿಂದ ಇದು ವಿಶೇಷ ಅಥವಾ ಶ್ರೇಷ್ಠವಾಗಿರ್ತಕ್ಕಂತಹದ್ದು. ವರಗಾಯತ್ರಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹದ್ದು. ನೋಡಿ, ಇಲ್ಲಿ ಬ್ರಹ್ಮದೇವರಿಗೂ ಕೂಡ ಅವರ ಪಾಪಗಳನ್ನು ಪರಿಹಾರ ಮಾಡಿಕೊಳ್ಳಲು ಗಾಯತ್ರಿ ಮಂತ್ರವೇ ಬೇಕಾಯಿತು ಅಂತ ಶಾಸ್ತ್ರ ಉಲ್ಲೇಖ ಮಾಡುತ್ತೆ.
ಶ್ರೀ ಗೋಪಾಲದಾಸರ ಜೀವನ ಚರಿತ್ರೆಯಲ್ಲೂ ಬರುತ್ತೆ. ಗೋಪಾಲದಾಸರು ಈ ಗಾಯತ್ರಿ ಮಂತ್ರವನ್ನು ಸಿದ್ಧಿ ಮಾಡಿಕೊಂಡಿದ್ದರು. ತದ್ ಮುಖಾಂತರವಾಗಿ ಅವರಿಗೆ ಭವಿಷ್ಯ ಹೇಳುವಂತಹ ಶಕ್ತಿ ದೊರೆಯಿತು ಅಂತ ಕೇಳ್ತಾ ಬರ್ತೇವೆ. ಅಂದರೆ ಈ ಗಾಯತ್ರಿ ಮಂತ್ರದಿಂದ ಎಲ್ಲವೂ ಸಾಧ್ಯವಾಗತ್ತೆ. ಆದ್ದರಿಂದ ಪ್ರತಿ ಬ್ರಾಹ್ಮಣರ ಅಸ್ಮಿತೆಯಾಗಿದೆ ಈ ಗಾಯತ್ರಿ ಮಂತ್ರ, ಅತ್ಯಂತ ಶ್ರೇಷ್ಠವಾಗಿರುವಂತಹ ಮಂತ್ರ. ಅಂದರೆ ಇಲ್ಲಿ ಗಾಯಂತಂ ತ್ರಾಯತೆ ಯಸ್ಮಾತ್ ಗಾಯತ್ರಿ ಅಂತ ಹೇಳತ್ತೆ. ಏನು ಗಾಯಂತಂ ತ್ರಾಯತೆ, ಈ ಹಾಡಿದವರನ್ನು, ಗಾಯಂತಂ ಗಾನ ಮಾಡಿದವರನ್ನು, ತ್ರಾಯತೆ ರಕ್ಷಣೆ ಮಾಡತ್ತೆ, ಯಸ್ಮಾತ್ ಗಾಯತ್ರಿ ಈ ಹಾಡಿದವರನ್ನು ರಕ್ಷಣೆ ಮಾಡತ್ತೆ ಗಾಯತ್ರಿ. ಏನು ಹಾಡುವುದು? ಈ ಮಂತ್ರವನ್ನು ಭಕ್ತಿಪೂರ್ವಕವಾಗಿ ಹೇಳುವುದು. ಹೇಳಿದರೆ ಏನಾಗತ್ತೆ? ಅವರನ್ನು ಈ ಗಾಯಂತಂ ಅಂದರೆ ಹಾಡಿದವರು ಏನನ್ನು ಹಾಡುವುದು? ಭಗವಂತನ ಗುಣಗಳನ್ನು ಹಾಡುವುದು, ಭಕ್ತಿಪೂರ್ವಕವಾಗಿ ಹಾಡುವುದು. ಆ ರೀತಿಯಾಗಿ ಹಾಡಿದಾಗ ಶ್ರೀಹರಿಯೇ ಬಂದು ಅವರನ್ನು ಕಾಯುತ್ತಾರೆ ಅನ್ನುವಂತಹದ್ದು. ಗಾಯತ್ರಿ ನಾಮಕರಾಗಿ ರಕ್ಷಣೆಯನ್ನು ಮಾಡ್ತಾರೆ ಶ್ರೀಹರಿ. ಯದ್ಯಪಿ ಇದು ಗಾಯತ್ರಿ ಅಂದರೆ ಸ್ತ್ರೀ ರೂಪ ಅಲ್ವಾ, ಶ್ರೀಹರಿ ಅಂತ ಹೇಗೆ ಹೇಳ್ತೀರಿ ಅನ್ನೋದಾದರೆ, ಶ್ರೀಹರಿ ಮತ್ತು ಶ್ರೀದೇವಿ, ಜಗನ್ನಿಯಾಮಕನಾಗಿರ್ತಕ್ಕಂತಹ ಶ್ರೀಹರಿ ಹಾಗೆಯೇ ಜಗನ್ಮಾತೆಯಾಗಿರ್ತಕ್ಕಂತಹ ಶ್ರೀ ಮಹಾಲಕ್ಷ್ಮೀ ದೇವಿಯರ ಸಮ್ಮಿಲನವೇ ಈ ಗಾಯತ್ರಿ. ಆದ್ದರಿಂದ ಇದನ್ನು ಸ್ತ್ರೀ ರೂಪವೂ ಹೌದು, ಅದರೊಟ್ಟಿಗೆ ಪುರುಷ ರೂಪವೂ ಹೌದು. ಈ ಗಾಯತ್ರಿ ಮಂತ್ರಕ್ಕೆ ಅಭಿಮಾನಿಯಾಗಿರ್ತಕ್ಕಂಥವರು ಬ್ರಹ್ಮದೇವರ ಮಡದಿ. ಈ ರೀತಿಯಾಗಿ ಈ ಒಂದು ಸಮಗ್ರ ರೂಪವನ್ನು ಶ್ರೀಮನ್ನಾರಾಯಣರು ಹಾಗೂ ಶ್ರೀ ಮಹಾಲಕ್ಷ್ಮೀ ದೇವಿಯರ ರೂಪ, ಈ ರೂಪವನ್ನು ಗಾಯತ್ರಿ ಎಂದು ಹೇಳ್ತಾ ಇದ್ದಾರೆ. ಅದರೊಟ್ಟಿಗೆ ಈ ಗಾಯತ್ರಿ ಮಂತ್ರದಲ್ಲಿ ಇರುವಂತಹ ಪ್ರತಿ ಒಂದು ಶಬ್ದಗಳಿಗೂ ಕೂಡ ಒಂದೊಂದು ವಿಶೇಷವಾದಂತಹ ಅರ್ಥವೂ ಇದೆ. ಈ ವೇದಗಳಿಗೆ ಅಥವಾ ವೇದ ಪಠನೆಗೆ ಸ್ತ್ರೀಯರು ಯೋಗ್ಯರಲ್ಲ ಅನ್ನುವುದಕ್ಕಾಗಿ ನಾನು ಆ ಪ್ರತಿಯೊಂದು ಅರ್ಥಗಳ ವಿವರಣೆಯನ್ನು ಹೇಳಲು ಇಲ್ಲಿ ಮಾಡುತ್ತಿಲ್ಲ, ಆ ಒಂದು ಪ್ರಯತ್ನವನ್ನು ಮಾಡ್ತಾ ಇಲ್ಲ. ಆದರೆ ಆ ಪ್ರತಿಯೊಂದು ಅಕ್ಷರಗಳಿಗೂ ಕೂಡ, ಪ್ರತಿಯೊಂದು ಶಬ್ದಗಳಿಗೂ ಕೂಡ ಒಂದೊಂದು ವಿಶೇಷವಾಗಿರುವಂತಹ ಅರ್ಥವಿದೆ. ಆ ಪ್ರತಿಯೊಂದು ಶಬ್ದದ ಅರ್ಥಕ್ಕೆ ಇರುವಂತಹ ಆ ವಿವರಣೆಯನ್ನು ತಿಳಿಯಬೇಕು, ಅದು ಫಲ ಎಂದು ದಾಸಾರ್ಯರು ಇಲ್ಲಿ ಹೇಳ್ತಾ ಇದ್ದಾರೆ. ಓಂಕಾರ ಪ್ರತಿಪಾದ್ಯನಾಗಿರ್ತಕ್ಕಂತಹ, ವೇದ ಪ್ರತಿಪಾದ್ಯನಾಗಿರ್ತಕ್ಕಂತಹ ಭಗವಂತನ ವರ್ಣನೆ ಆ ಗಾಯತ್ರಿ ಮಂತ್ರದಲ್ಲಿ ಇದೆ.
ತ್ರಿಪಾದದ ಗಾಯತ್ರಿ ಎಂದು ಕೂಡ ಹೇಳ್ತಾರೆ. ಅದರೊಟ್ಟಿಗೆ ಈ ನಾಲ್ಕು ಪಾದದ ಗಾಯತ್ರಿ ಅಂತಲೂ ಕೂಡ ಹೇಳ್ತಾರೆ. ಈ ವ್ಯಾಹೃತಿ ಅಂತ ಬರುತ್ತೆ. ಈ ಮೊದಲ ಹಂತ ಅಥವಾ ಪಾದ ಅಥವಾ ಈ ಸಾಲು ಅಂತ ಏನು ಹೇಳ್ತೇವೆ, ಈ ನಾಲ್ಕು ಸಾಲುಗಳನ್ನು ಒಳಗೊಂಡಿರ್ತಕ್ಕಂತಹ ಈ ಗಾಯತ್ರಿ ಮಂತ್ರ. ಈ ವ್ಯಾಹೃತಿ ಅನ್ನೋದನ್ನು ಬಿಟ್ಟರೆ ಅದು ಒಂದು ಪಾದ, ಅದನ್ನು ಬಿಟ್ಟರೆ ಮೂರು ಪಾದದ ಗಾಯತ್ರಿ ಅಂತಲೂ ಕೂಡ ಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಈ ಮಂತ್ರದಲ್ಲಿ ಇರುವಂತಹ 24 ಅಕ್ಷರಗಳು 24 ತತ್ವವನ್ನು ಹೇಳುತ್ತೆ, ತತ್ವವನ್ನು ಬಿಂಬಿಸುತ್ತೆ. ಇಲ್ಲಿ 24 ತತ್ವಗಳು ಅಂದ ಕೂಡಲೇ 24 ಅಭಿಮಾನಿ ದೇವತೆಗಳು, ತತ್ವಾಭಿಮಾನಿ ದೇವತೆಗಳು, ಅದರೊಟ್ಟಿಗೆ ಅವರಲ್ಲಿ ಅಂತರ್ಯಾಮಿಯಾಗಿರ್ತಕ್ಕಂತಹ ಶ್ರೀಹರಿಯ ರೂಪವನ್ನೂ ಕೂಡ ಚಿಂತನೆಯನ್ನು ಮಾಡಬೇಕು. ಅದರೊಟ್ಟಿಗೆ ಕೇಶವಾದಿ ರೂಪಗಳನ್ನು ಕೂಡ ಚಿಂತನೆ ಮಾಡಬೇಕು. ಈ ರೀತಿಯಾಗಿ ಗಾಯತ್ರಿ ಪ್ರತಿಪಾದ್ಯನಾಗಿರ್ತಕ್ಕಂತಹ ಶ್ರೀಹರಿಯ ಚಿಂತನೆಯನ್ನು ಮಾಡ್ತಾ ಗಾಯತ್ರಿ ಮಂತ್ರವನ್ನು ಹೇಳಬೇಕು. ಇನ್ನು ಬೃಹದಾರಣ್ಯಕ ಉಪನಿಷತ್ತು ಹೇಳುತ್ತೆ, ಶ್ರೀಹರಿ ಮತ್ತು ಶ್ರೀ ಮಹಾಲಕ್ಷ್ಮೀ ದೇವಿಯರ ರೂಪವೇ ಗಾಯತ್ರಿ ಅಂತ. ಅದರೊಟ್ಟಿಗೆ ಈ ಪಂಚಪ್ರಾಣರು ಅಂತ ಏನು ಹೇಳ್ತೇವೆ, ಈ ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ, ಈ ಪಂಚಪ್ರಾಣರ ರೂಪದಲ್ಲಿ ಇರ್ತಕ್ಕಂತಹ ಮುಖ್ಯ ಪ್ರಾಣದೇವರು ಅಥವಾ ನಮ್ಮೆಲ್ಲರ ಪ್ರಾಣ ಶಕ್ತಿಯಾಗಿರ್ತಕ್ಕಂತಹ ಶ್ರೀ ಮುಖ್ಯ ಪ್ರಾಣದೇವರಲ್ಲಿಯೂ ಶಕ್ತಿಯಾಗಿರುವಂತಹ ಶ್ರೀಹರಿಯ ಚಿಂತನೆಯನ್ನು ಮಾಡಬೇಕು ಅಂತ. ಗಾಯತಿ, ಗಾಯತ್ರಿ ಅಂದರೆ ಗಾಯತೆ. ಏನು ಗಾಯತ್ರಿ ಅಂದರೆ ಗಾಯತೆ? ಈಗಾಗಲೇ ಹೇಳಿರೋ ಹಾಗೆ ಗಾಯಂತಂ ತ್ರಾಯತೆ ಯಸ್ಮಾತ್ ಗಾಯತ್ರಿ. ಯಾವ ಗಾಯತ್ರಿ ಮಂತ್ರವನ್ನು ಯಾರು ಹೇಳ್ತಾರೋ, ಗಾಯಂತಂ ಯಾರು ಗಾನ ಮಾಡ್ತಾರೋ, ಯಾರು ಹಾಡಿ ಹೊಗಳ್ತಾರೋ ಅವರನ್ನು ರಕ್ಷಣೆ ಮಾಡುತ್ತೆ ಈ ಗಾಯತ್ರಿ ರೂಪಿ ಪರಮಾತ್ಮ ಅಂತ. ಅದರೊಟ್ಟಿಗೆ ಇನ್ನೊಂದು ರೀತಿಯ ಅರ್ಥವೂ ಕೂಡ ಉಂಟು. ಗಾಯತಿ ಅಂದರೆ ಹಾಡಿ ಹೊಗಳಬೇಕು, ಗಾನ ಮಾಡಬೇಕು. ಇಲ್ಲಿ ಭಕ್ತರು, ಸದ್ಭಕ್ತರು ಅಥವಾ ಈ ಬ್ರಾಹ್ಮಣರು ಈ ಗಾಯತ್ರಿ ಮಂತ್ರವನ್ನು ಹೇಳಿದರೆ ಗಾಯತ್ರಿ ನಾಮಕನಾಗಿರ್ತಕ್ಕಂತಹ ಪರಮಾತ್ಮ ರಕ್ಷಣೆ ಮಾಡ್ತಾ ಇದ್ದಾರೆ, ಅದು ಸರಿ. ಅದರೊಟ್ಟಿಗೆ ಇಲ್ಲಿ ಶ್ರೀಹರಿ ಸದ್ಭಕ್ತರನ್ನು ಹೊಗಳ್ತಾ ಇದ್ದಾರೆ. ಏನ್ರಿ ಇದು ಪೂರ್ತಿಯಾಗಿ ಸಂಪೂರ್ಣವಾಗಿ ವಿರುದ್ಧವೇ ಹೇಳ್ತಾ ಇದ್ದೀರಿ? ಭಗವಂತನೇ ಭಕ್ತರನ್ನು ಹೊಗಳೋದು ಉಂಟಾ? ಇದೆ.
ಸ್ವಲ್ಪ ಯೋಚನೆ ಮಾಡಿ, ಯಾರಿಗೆ ಶ್ರೀಹರಿಯ ಕಾರುಣ್ಯ ಉಂಟೋ, ಯಾರಿಗೆ ಶ್ರೀಹರಿಯ ಅನುಗ್ರಹ ಉಂಟಾಗಿದೆಯೋ, ಯಾರಿಗೆ ಶ್ರೀಹರಿಯಿಂದ ರಕ್ಷಣೆ ಉಂಟಾಗಿದೆಯೋ ಅವರೆಲ್ಲರೂ ಕೂಡ ಶ್ರೀಹರಿಗೆ ಪ್ರೀತಿ ಪಾತ್ರರೇ. ಶ್ರೀಹರಿಗೆ ಪ್ರೀತಿ ಪಾತ್ರರಾಗಿದ್ದಾರೆ ಅಂದರೆ ಏನು? ಭಗವಂತನ ಆ ಒಂದು ಗುಂಪಿಗೆ ಸೇರಿದ್ದಾರೆ ಅವರು, ನಮ್ಮ ಪೈಕಿ ಅಂತ ಶ್ರೀಹರಿ ಹೇಳ್ತಾರೆ. ಆದ್ದರಿಂದ ಅವರ ಗುಂಪಿಗೆ ಸೇರಿದ್ದಾರೆ, ಆದ್ದರಿಂದಲೇ ಅವರು ಶ್ರೀಹರಿಯಿಂದ ರಕ್ಷಣೆಗೊಂಡಿದ್ದಾರೆ ಎಂದು ಅರ್ಥ ಅಲ್ವಾ? ಈ ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಕೌರವರಿಂದ ಎಷ್ಟೇ ಕಷ್ಟ ಕೋಟಲೆಯನ್ನು ಅನುಭವಿಸಿದರೂ ಕೂಡ ಪಾಂಡವರನ್ನ ಎಂದಿಗೂ ಬಿಟ್ಟುಕೊಟ್ಟಿಲ್ಲ. ಯಾಕೆ? ಯಾಕೆಂದರೆ ಅವರೊಟ್ಟಿಗೆ ಧರ್ಮವಿತ್ತು. ಧರ್ಮವನ್ನು ಪಾಲಿಸ್ತಕ್ಕಂಥವರು ಶ್ರೀಹರಿಯ ಪ್ರೀತಿ ಪಾತ್ರರಾಗಿರ್ತಾರೆ. ಆದ್ದರಿಂದ ಎಷ್ಟೇ ಕಷ್ಟ ಕೋಟಲೆಗಳು ಬಂದರೂ ಕೊನೆಯವರೆಗೂ ಶ್ರೀಹರಿ ಶ್ರೀಕೃಷ್ಣ ಪರಮಾತ್ಮನ ರಕ್ಷಾ ಕವಚ ಅವರಿಗಿತ್ತು ಅಲ್ವಾ? ಹಾಗೆ ಭಗವಂತನ ಪ್ರೀತಿ ಪಾತ್ರರಾಗಬೇಕಾಗಿತ್ತು ಅಂದರೆ ನಾವುಗಳು ಕೂಡ ಇಷ್ಟೆಲ್ಲ ಚಿಂತನೆಯನ್ನು ಮಾಡಬೇಕು. ನೋಡಿ, ಗಾಯತ್ರಿ ಮಂತ್ರವನ್ನು ಹೇಳುವುದು ಹೇಗೆ? ಸುಮ್ಮನೆ ಹೇಳುವುದಕ್ಕೂ ಈ ರೀತಿಯಾಗಿ ಅರ್ಥವನ್ನು ತಿಳಿದುಕೊಂಡು ಹೇಳುವುದಕ್ಕೂ ಕೂಡ ತುಂಬ ವ್ಯತ್ಯಾಸವಿದೆ. ಅರ್ಥ ತಿಳಿದಾಗ ಭಕ್ತಿ ತಾನೇ ತಾನಾಗಿ ಬರುತ್ತೆ. ಭಕ್ತಿಪೂರ್ವಕವಾಗಿ ಶ್ರೀಹರಿಯ ಆ ಕಾರುಣ್ಯವನ್ನು, ಗುಣಿ ಚಿಂತನೆಯನ್ನು ಗಾಯತ್ರಿ ಮಂತ್ರದ ಮುಖಾಂತರವಾಗಿ ಮಾಡಿದಾಗ ನಮಗೆ ಶ್ರೀಹರಿಯ ಕಾರುಣ್ಯ ಸಿಕ್ಕತ್ತೆ. ಆದ್ದರಿಂದಲೇ ಇಲ್ಲಿ ಶ್ರೀ ದಾಸಾರ್ಯರು ವರಗಾಯತ್ರಿ ನಾಮಕ ಹರಿ ಎಂದು ಹೇಳ್ತಾ ಇದ್ದಾರೆ. ವರ ಅಂದರೆ ಅತ್ಯಂತ ಶ್ರೇಷ್ಠವಾಗಿರುವಂತಹ ಗಾಯತ್ರಿ ಮಂತ್ರವನ್ನು, ಗಾಯತ್ರಿ ರೂಪಿ ಪರಮಾತ್ಮನನ್ನು ಆ ಗಾಯತ್ರಿ ಮಂತ್ರದ ಮುಖಾಂತರವಾಗಿ ಚಿಂತನೆ ಮಾಡಬೇಕು. ಗಾಯಂತಂ ತ್ರಾಯತೆ, ಆದ್ದರಿಂದ ಆ ಗಾಯನವನ್ನು ಮಾಡಬೇಕು, ಆ ಮಂತ್ರದ ಚಿಂತನೆಯಾಗಬೇಕು. ವಿವರವ ತಿಳಿದು ಎಂದು ಹೇಳ್ತಾ ಇದ್ದಾರೆ. ಈರೆರಡಂಗ್ರಿಗಳ ವಿವರವ ತಿಳಿದು ಅಂದರೆ ಈ ನಾಲ್ಕು ಪಾದದ ಗಾಯತ್ರಿ ಮಂತ್ರದ ವಿವರವನ್ನು ಕೂಡ ಈ ರೀತಿಯಾಗಿ ತಿಳಿದು ಆ ಚಿಂತನೆಯಲ್ಲಿ ಗಾಯತ್ರಿ ಮಂತ್ರವನ್ನು ಹೇಳಬೇಕು, ಸ್ತೋತ್ರ ಮಾಡಬೇಕು, ಪಠನೆ ಮಾಡಬೇಕು ಎಂದು ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ಸಾಲಿನಲ್ಲಿ ತದನಂತರದಲ್ಲಿ, ತರುವಾಯದಿ, ತದನಂತರದಲ್ಲಿ ಏನು ಮಾಡಬೇಕು ಅನ್ನೋದನ್ನು ನಾಳೆ ದಿವಸ ನೋಡೋಣ ಅಂತ ಹೇಳ್ತಾ ಇಂದಿನ ಈ ಚಿಂತನೆಯನ್ನು ಶ್ರೀ ದಾಸಾರ್ಯರ ಅಂತರ್ಯಾಮಿಯಾಗಿರುವಂತಹ ಶ್ರೀಹರಿಯ ಪಾದಗಳಲ್ಲಿ ಸಮರ್ಪಣೆಯನ್ನು ಮಾಡ್ತಾ, ಪತಿ ಅಂತರ್ಗತ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ನಂದೇನದು ಸ್ವಾಮಿ, ಸಕಲವೂ ನಿಮ್ಮದೇ, ನಾಹಂ ಕರ್ತ ಹರಿಕರ್ತ. ಹರೇ ಶ್ರೀನಿವಾಸ.